ಹಲೋ ಫುಡ್ಡೀಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತುಂಬ ಸಿಂಪಲ್ಲಾಗಿ mashroom kabab ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಚಿಕನ್ನು ಮಟನ್ ಥರನೇ ಇದು ಕೂಡ ಒಂದು ಬೇರೆ ರೀತಿಯೇ ಫ್ಲೇವರ್ ಕೊಡುತ್ತೆ. ಆ ರೀತಿಯಾಗಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾವು ಸೇಮ್ ಹೇಗೆ ಚಿಕನ್ ಕಬಾಬ್ ಮಾಡ್ತೀವಲ್ಲ ಅದೇ ರೀತಿಯೇ ಮಾಡೋದು. ಆದರೆ ಟೇಸ್ಟ್ ಮಾತ್ರ ಒಂಥರ ಡಿಫ್ರೆಂಟಾಗಿ ಸಖತ್ತಾಗಿರುತ್ತೆ. ಅದರಲ್ಲೂ ಕ್ರೀಮ್ ಜೊತೆಗೆ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಸೊ ನೋಡ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನೊಂದು ಇನ್ನೂರು ಗ್ರಾಮು ಮಶ್ರೂಮ್ನ ತಗೊಂಡಿದ್ದೀನಿ. ಮೊದಲನೇದಾಗಿ ಒಂದು ಬೌಲ್ಗೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ಒಂದು ಚಮಚ ಕಡಲೆ ಹಿಟ್ಟು, ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದೂವರೆ ಸ್ಪೂನಷ್ಟು ಚಿಕನ್ ಕಬಾಬ್ ಪೌಡರು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಅರ್ಧ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಜಸ್ಟ್ ಬರೀ ಒಂದು ಅರ್ಧ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ನೀವು ಆದಷ್ಟು ಹಾಕಕ್ಕೆ ಹೋಗಬೇಡಿ ಜಾಸ್ತಿ ಇದಕ್ಕೆ, ಯಾಕಂದರೆ ಆಲ್ರೆಡಿ ಅಣಬೆ ಏನಿದೆ ಅಲ್ವಾ ಅದು ನೀರು ಹೊಡೆದ್ಬಿಡುತ್ತೆ. ಅದು ಮೊದಲೇ ನೀರಿನ ಅಂಶ ಜಾಸ್ತಿ ಅದು. ಈ ರೀತಿ ಸಣ್ಣಕ್ಕೆ ಪೇಸ್ಟ್ ಆಗಬೇಕದು. ಆ ರೀತಿಯಾಗಿ ನೀವು ನೀರನ್ನು ಹಾಕ್ಕೊಳ್ದೇನೆ ಬರೀ ಮೊಟ್ಟೆ ಏನಿರುತ್ತಲ್ಲ ಅದೇ ಸಾಕು. ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀರಲ್ವ ಅದೇ ಸಾಕು, ಇಷ್ಟು ನೀರಾಗುತ್ತೆ. ಅದರಲ್ಲೂ ಅಣಬೆ ಏನಾದ್ರು ಮಿಕ್ಸ್ ಮಾಡಿದ್ರಿ ಅಂದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅದು ನೀರಿನಂಶ. ಈಗ ಅಣಬೆ ಏನಿರುತ್ತಲ್ವ ಅದನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಇವಾಗ ಚೆನ್ನಾಗಿ ನೀವು ಮಸಾಲೆ ಜೊತೆಗೆ ಅದೇನು ರೆಡಿ ಮಾಡ್ಕೊಂಡಿರ್ತೀರಲ್ವ ಕಬಾಬಿಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಣಬೆಯ ಪ್ರತಿ ಮೂಲೆ ಮೂಲೆಗೂ ಸಹಿತ ಮಸಾಲೆ ಅಂಟ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡಿ ನೀವು. ಮಿಕ್ಸ್ ಮಾಡಿದ ನಂತರ ಮಿನಿಮಮ್ ಒಂದು ಹತ್ತರಿಂದ ಕಾಲು ಗಂಟೆ, ಒಂದು ಹದಿನೈದು ನಿಮಿಷನಾರ ಬಿಡಬೇಕಾಗುತ್ತೆ ನೀವು. ಮತ್ತೆ ಹಂಗಂತ ನೀವು ಜಾಸ್ತಿ ಹೊತ್ತು ಬಿಡೋಕೋಬೇಡಿ, ಯಾಕಂದರೆ ಅದು ಹಂಗೆ ಫುಲ್ಲು ನೀವೇನು ಮಸಾಲೆ ಇರುತ್ತಲ್ಲ ಗಟ್ಟಿಯಾಗಿ ನೀರಾಗ್ಬಿಟ್ಟಿರುತ್ತೆ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಹತ್ತು ನಿಮಿಷ ಸಾಕು. ಈಗ ಅಣಬೆ ಏನಿರುತ್ತಲ್ವ ಅದನ್ನು ಇವಾಗ ಒಂದೊಂದಾಗಿ ನೀವು ಎಣ್ಣೆಯಲ್ಲಿ ಎಳೆ ಬಿಡ್ತಾ ಹೋಗಿ. ಇದನ್ನೇ ನಿಮಗೆ ಸಪ್ರೇಟಾಗಿ ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೇ ಇರುತ್ತೆ ಇದು ಹೇಗೆ ಕರಿಯೋದು ಅಂತ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಚೆನ್ನಾಗಿ ಕರಿಬೇಕು, ಕಲರ್ ಚೇಂಜ್ ಆಗೋವರೆಗೂ. ಈ ರೀತಿಯಾಗಿ ಕಲರ್ ಚೇಂಜ್ ಆಗಿ ಔಟ್ಪುಟ್ ಬರಬೇಕು. ಇಲ್ಲಿವರೆಗೂ ನೀವು ಚೆನ್ನಾಗಿ ಕರೆದು ಅದನ್ನ ತೆಗ್ದಿಕ್ಕೇಳಿ ಪಟ್. ಓಕೆ, ಕಬಾಬ್ ಸಖತ್ತಾಗಿ ರೆಡಿಯಾಗಿದೆ ಇವಾಗ. ಸೇಮ್ ಚಿಕನ್ ಟೇಸ್ಟ್ ಏನಿರುತ್ತಲ್ವ ಅದೇ ರೀತಿಯೇ ನಾನು ಚಿಕನ್ನೇ ತಿಂತಾಯಿದ್ದೀನಿ ಅನ್ನೋ ಒಂದು ಫ್ಲೇವರ್ ಇದೆ ಇದು ಮಾತ್ರ.
ಇದನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಇದು ಚಿಕನ್ನು ಏನು ಮಶ್ರೂಮ್ ಅನ್ನೋ ಥರ ಡೌಟೇ ಬರ್ತಾ ಇದೆ. ಅಷ್ಟು ಒಂಥರ ಕಲರ್ ಆಗಲಿ ಯಾವುದೇ ಶೇಪ್ ಆಗಲಿ ಸೇಮ್ ಹಂಗೆ ಇದೆ ಮಾತ್ರ. ನಾನಂತೂ ಟೇಸ್ಟ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಮಶ್ರೂಮ್ ತಗೊಂಡ್ರೆ ಇಷ್ಟೇ ರೇ ಆಗೋದು. ಸೊ ನೋಡಿ ಎಷ್ಟು ಜ್ಯೂಸಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಜ್ಯೂಸಿಯಾಗಿ ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತಿನ್ನಲಿಕ್ಕೂ ಕೂಡ ಅಷ್ಟೇ ಸಖತ್ತಾಗೇ ಇರುತ್ತೆ. ಈ ಸಾಸ್ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ ಅದು. ಮೈನಾ ಸಾಸ್ ಅಂತ ಯಾವುದೋ ಇತ್ತು ತಗೊಂಬಂದಿದ್ದೀನಿ, ಚೆನ್ನಾಗಿರುತ್ತೆ ಅದ್ರ ಜೊತೆಗೆ ಅಂತೇಳಿ. ಓಕೆ, ಇವಾಗ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ನಾನು ತೋರಿಸಿರೋ ರೀತಿ, ನಾನು ಮಾತಾಡೋ ರೀತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಏನಾದ್ರು ಚೇಂಜಸ್ ಮಾಡೋಕ್ಕಿದ್ರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ, ಅದನ್ನು ಚೇಂಜಸ್ ಮಾಡ್ಕೋತೀನಿ. So thanks for watching.